ಸಿನಿಮಾನೇ ನಲವತ್ತೆಂಟು ಗಂಟೆಲಿ ಇದೆ ಅಂತಂತಂದ್ರೆ ಇವ್ರ ಪೋರ್ಷನ್ ಎಷ್ಟು ಬರುತ್ತೆ ಅಷ್ಟನ್ನು ಮಾತ್ರ ತಗೋತೀವಿ. ಏನು ಫುಲ್ ಟೈಮ್ ಅವ್ರನ್ನ ನಾವು ಟೈಮ್ ವೇಸ್ಟ್ ಮಾಡ್ಸಂತೂ ಬಿಡಲ್ಲ. ನಾನು siddaramaiah ಅವರ ಅಭಿಮಾನಿ ಇಲ್ಲ ಕುಮಾರಸ್ವಾಮಿ ಅವರ ಅಭಿಮಾನಿ, ಯಡಿಯೂರಪ್ಪ ಅವರ ಅಭಿಮಾನಿ ಅಲ್ಲ. siddaramaiah ಅವರು ಹೀರೋ ಮಾಡೋದ್ರಿಂದ ಚಿತ್ರರಂಗಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಕನ್ನಡ ಸಿನಿಮಾ ಮಾಡ್ತಿದ್ದೆ, yash ಅವ್ರಿಗೆ ಅಪ್ರೋಚ್ ಮಾಡಿದ್ದೆ ಆಕ್ಚುಲಿ ನಾನು. ಆಕ್ಚುಲಿ ತುಂಬಾ ಬಿಸಿ ಇದ್ದಾರೆ, ಒಪ್ಕೋತೀನಿ. ಆದರೆ ಕೆಲವೊಂದು ಕೆಲಸ ಕಾರ್ಯಗಳಿಗೆ ಅವ್ರು ಟೈಮ್ ಕೊಡ್ತಾರೆ, ಕೆಲವೊಂದಕ್ಕೆ ಪರ್ಸನಲ್ ಟೈಮ್ಸ್ಗಳಂತ ಇರುತ್ತೆ. ಯಾಕಂದ್ರೆ ಇಲ್ಲ ಅಂತಲ್ಲ, ಕೆಲವೊಂದು ಈಗ ನಾವು ಒಂದು ಆಡಿಯೋ ಲಾಂಚ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಮಗದೊಂದು ಆಗ್ಬೋದು, ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಹೋಗುತ್ತೆ. ನಾನೇ ನೋಡಿದ್ದೀನಿ ಒಂದ್ಸಲ ಪ್ರೀಮಿಯರ್ ಶೋ ಹೋಗಿದ್ರು ಒಂದು ಐದು ಅವರ್ಸ್ ಆಗುತ್ತೆ. ಬಟ್ ನಾನು ಕೇಳ್ತಿರೋದು ಟೂ ಡೇಸ್ ಟೈಮ್ ಕೊಟ್ಟರೆ ನಾವು ಒಂದು ರಿಹರ್ಸಲ್ ಮಾಡಿಕೊಂಡು ಕಡಿಮೆ ಫುಲ್ ನಾನ್ ಸ್ಟಾಪ್ ಇದು ಕೊಡಿ ಅಂತಲ್ಲ, ಅವ್ರ ಟೈಮು ಯಾವುದೋ ಒಂದು ಟೈಮಲ್ಲಿ ಹಿಂಗಿದೆ, ಇಲ್ಲಿ ಬನ್ನಿ ಏನು ಹೇಳಿ ಅಂತಂದ್ರೆ ನಾವು ಹೇಳ್ತೀವಿ. ಆ ಟೈಮ್ ಕೊಟ್ಟಾಗ ನಾವು ಅದನ್ನ ಪ್ಲಾನ್ ಮಾಡ್ಕೋತೀವಿ. ನಾವು ಮೊದಲೇ ಪ್ರೋಗ್ರಾಮ್ ಕೊಡ್ಬೇಕಾದ್ರೆ ನಾವು ಇಂಥ ಟೈಮ್ ಸ್ಟಾರ್ಟ್ ಮಾಡ್ತೀವಿ, ಇಂಥ ಟೈಮ್ಗೆ ಮಾಡ್ತೀವಿ ಅಂತಂತ. ಆ್ಯಕ್ಚುಲಿ ನನ್ನ ಪ್ಲಾನ್ ಇರೋದು ನೈಟ್ ಮಾಡಬೇಕು ಅಂತ ಇರೋದು, ಇದು ನೈಟೇ ಶೂಟ್ ಮಾಡಬೇಕು ಅಂತ ಇರೋದು ನನ್ನ ಮೈಂಡು. ಆ ನೈಟಲ್ಲಿ ಅವ್ರೇನು ಮದ್ಗೆ ಮಲ್ಕೊಳ್ಳುವಂಥ ಟೈಮ್ ಇರುತ್ತಲ್ಲ, ಅದಕ್ಕಿಂತ ಮುಂಚಿತವಾಗಿ ನಮ್ಗೆ ಒಂದು ಟೈಮ್ಗಳು ಕೊಟ್ಟರೆ ನಾವು ಅದನ್ನು ಕವರ್ ಮಾಡಿ ಅವ್ರನ್ನ ಫ್ರೀ ಮಾಡ್ಕೊಡೋ ಜವಾಬ್ದಾರಿ ನಮ್ಮದು. ಇನ್ನು ಮಿಕ್ಕಿದ ಕೆಲಸ ನಾವು ಮಾಡ್ತೀವಿ. ಟೂ ಡೇಸ್ ಅಂತ ಹೇಳ್ತಿರೋದು, ಟೂ ಡೇಸ್ ಟೈಮ್ ಏನಂದ್ರೆ ರಿಹರ್ಸಲ್ಲು ಮತ್ತು ಆ ಒಂದು ಇದಕ್ಕೆ ಅವ್ರು ರಿಹರ್ಸಲ್ ಮಾಡಿಸ್ತೀವಿ, ಶೂಟಿಂಗ್ ಟೈಮ್ನ ನಾವು ಒಂದು ಲಿಮಿಟಲ್ಲಿ ಇಟ್ಕೊಂಡು ಮಾಡೋದು.
ಹಾ.
ಅದು ಯಾಕೆ ಒಪ್ಪೋದು ಅಂತಂತಂದ್ರೆ ನಾನು ಮಾಡ್ತಾರೆ ಫಾರ್ಟಿ ಏಯ್ಟ್ ಅವರ್ಸ್ ಸಿನಿಮಾನೇ ನಲ್ವತ್ತೆಂಟು ಗಂಟೆಲಿ ಇದೆ ಅಂತಂತಂದ್ರೆ ಇವ್ರು ಪೋರ್ಷನ್ ಎಷ್ಟು ಬರುತ್ತೆ ಅಷ್ಟನ್ನು ಮಾತ್ರ ತಗೋತೀವಿ. ಏನು ಫುಲ್ ಟೈಮ್ ಅವ್ರನ್ನ ನಾವು ಟೈಮ್ ವೇಸ್ಟ್ ಮಾಡ್ಸಂತೂ ಬಿಡಲ್ಲ. ಅವ್ರಿಗೆ ಟೈಮ್ ವೇಸ್ಟ್ ಆಗಬಾರ್ದು ಅಂತ ನಂದು ಒಬ್ಬ ರಾಜ್ಯದ ಪ್ರಜೆಯಾಗಿ ಒಬ್ಬ ನಾಡಪ್ರಭುಗೆ, ನಾಡದವರಿಗೆ ನಾವು ಏನು ಗೌರವ ಕೊಡಬೇಕು ಅದು ಕೊಡೋದಕ್ಕೆ ರೆಡಿಯಾಗಿರೋದು. ಯಾಕಂದ್ರೆ ಈಗ ನಮ್ಮ ನಾಡಪ್ರಭು ಯಾರು ಅಂತಂದ್ರೆ siddaramaiah ಅವರೇ. ಅವರೇ ಇದು ನಾಡ ದೊರೆಯಾಗಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಲಾಷೆ. ಹಾಗಾಗಿ ಅವ್ರನ್ನ ಅಪ್ರೋಚ್ ಮಾಡ್ಬೇಕಂತಿದ್ದೀನಿ. ಎಲ್ಲ siddaramaiah ಅವ್ರಿಗೆ ಬಿಟ್ಟಿದ್ದು. ನಾನು siddaramaiah ಅವರ ಅಭಿಮಾನಿ ಇಲ್ಲ ಕುಮಾರಸ್ವಾಮಿ ಅವರ ಅಭಿಮಾನಿ, ಯಡಿಯೂರಪ್ಪ ಅವರ ಅಭಿಮಾನಿ ಅಲ್ಲ. ನಾನು ಸಿನಿಮಾ ಅಭಿಮಾನಿ. ಸಿನಿಮಾನ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಥರ ಮಾಡಿದ್ರೆ ಚಿತ್ರರಂಗಕ್ಕೆ ಒಳ್ಳೇದಾಗುತ್ತೆ, ಚಿತ್ರರಂಗಕ್ಕೆ ಯಾವ ಥರ ಎಂಥ ವ್ಯಕ್ತಿಗಳಿಂದ ಮೆಸೇಜ್ ಕೊಡಿಸ್ಬೇಕು ಅನ್ನೋದು ನಾನು ತುಂಬ ಆಸೆ. ಹಾಗಾಗಿ ಇಂಥ ಮೆಸೇಜ್ ಕೊಡಬೇಕು ಅನ್ನೋ ವ್ಯಕ್ತಿ ಇವರೇ ಇದ್ದರೆ ಒಳ್ಳೆ ಚಿತ್ರರಂಗಕ್ಕೆ ಸಾಕಷ್ಟು ಅನುಕೂಲ ಆಗುತ್ತೆ. ಇದು siddaramaiah ಅವರು ಹೀರೋ ಮಾಡೋದ್ರಿಂದ ಚಿತ್ರರಂಗಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಶೂರಾಗಿ ಹೇಳ್ತೀನಿ. ನಾನು ಸಿನಿಮಾದ ಬಗ್ಗೆ ಡಿಪ್ಲೊಮಾ ಮಾಡಿದ್ದೀನಿ, ಸಿನಿಮಾದ ಬಗ್ಗೆ ಮಾಸ್ಟರ್ಸ್ ಮಾಡಿದ್ದೀನಿ. ಈಗ ಬೆಂಗಳೂರು ಕಾಲೇಜ್ ಸ್ಟೂಡೆಂಟ್ಸ್ ಕೂಡ ಆ್ಯಕ್ಚುಲಿ ಅದು ಮುಗ್ದಿದೆ, ಮಾಸ್ಟರ್ಸ್ ಮುಗ್ದಿದೆ, ಪಿ ಜಿ ಯೋಗ ಮಾಡ್ತಾ ಇದ್ದೀನಿ, ಅಂದರೆ ಡಿಪ್ಲೊಮಾ ಯೋಗ ಮಾಡ್ತಾ ಇದ್ದೀನಿ. ಇದರಿಂದ ನಾ ಸಿನಿಮಾದಲ್ಲಿ ನಾನೇ ಒಂದು ಹತ್ತು ವರ್ಷದಿಂದ ಸುಂದರ್ ಶೆಟ್ಟಿ ಇಟ್ಕೊಂಡು ದೊಡ್ಡ ಮಟ್ಟಕ್ಕೆ ಒಂದು ಸಿನಿಮಾ ಮಾಡೋಕೆ ಹೋಗಿದ್ದೆ. ಈ ಸೆವೆಂಟಿ ಒನ್ ಅವರ್ಸಲ್ಲಿ ಸಿನಿಮಾ ಮಾಡೋಕೆ ಹೋಗಿದ್ದೆ ನಾನು ಆ್ಯಕ್ಚುಲಿ. ಈಗ ಅದನ್ನು ಫಾರ್ಟಿ ಏಯ್ಟ್ ಅವರ್ಸ್ ತರ್ತಾ ಇದ್ದೀನಿ. ನಾನು ಏನು ಸೆವೆಂಟಿ ಒನ್ ಅವರ್ಸ್ ಮಾಡೋಕೆ ಹೋಗಿದ್ದನ್ನು ಫಾರ್ಟಿ ಏಯ್ಟ್ ಅವರ್ಸ್ ತರ್ತಾ ಇದ್ದೀನಿ. ಹತ್ತು ವರ್ಷಗಳ ಕಾಲ ಈ ಒಂದು ಪ್ರಯತ್ನಕ್ಕೆ ನಾನು ಕೆಲಸ ಮಾಡಿದ್ದೀನಿ. ಈ ಪ್ರಯತ್ನ ಏನಂತ ತಿಳ್ಕೊಳ್ಳೋಕ್ಕಿಂತ ಮಾಡಿ ತೋರಿಸಿ ಮಾತಾಡ್ತೀನಿ. ಮಾಡದೆ ಮಾತಾಡಬಾರ್ದು ಅಂತಂತ ಎಷ್ಟೋ ಸಲ ಕಂಟ್ರೋಲ್ ಮಾಡಿದೆ. ನಾನು ಮಾತಾಡ್ದೇನೆ ಇದ್ರೆ ಆಗಲ್ಲ ಅಂತಂತ ಮಾತಾಡೋ ಪರಿಸ್ಥಿತಿಗೆ ಬಂದಿದ್ದೀನಿ ಈಗ. ಇದಕ್ಕೆ ನನಗೊಂದು ವೇದಿಕೆ ಕೊಟ್ಟರೆ ಖಂಡಿತ ಯಾರ ಮಾತನ್ನಾಗಲಿ ಆ ನಂಬಿಕೆಗಳನ್ನ ನಾನು ಹುಸಿ ಮಾಡಲ್ಲ. ಪ್ರತಿಯೊಬ್ಬರು ನಂಬಿಕೆ ಉಳಿಸ್ಕೋತೀನಿ, ಅಷ್ಟು ಗ್ಯಾರಂಟಿ ಹೇಳ್ತೀನಿ ನಾನು. ಸಾಕಷ್ಟು ತಯಾರಿ ಮಾಡಿದ್ದೀನಿ ನಾನು, ಹಿಂಗೆ ಮಾಡಬೇಕು ಅಂತ ತಯಾರಿ ಮಾಡ್ಕೊಂಡಿದ್ದೀನಿ ನಾನು.
ಸರ್, ಹಿಂದೆ ಆಲ್ರೆಡಿ ನಾನು ಸಿನಿಮಾ ಡೈರೆಕ್ಟ್ ಮಾಡಿ, ಪ್ರೊಡ್ಯೂಸ್ ಮಾಡಿ, ಆ್ಯಕ್ಟ್ ಕೂಡ ಮಾಡಿದ್ದೀನಿ. ಅದಕ್ಕೆ ಹಿಂದೆನೇ ನಾನು ಒಂದು ಹೇಳ್ದಲ್ಲ, ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಿದ್ದೆ. ಫಸ್ಟ್ ಪ್ಯಾನ್ ಇಂಡಿಯಾ yash ಅವ್ರಿಗೆ ಅಪ್ರೋಚ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಈ ಕೆ ಜಿ ಎಫ್ ಹೋಗಿ ಮೊದಲೇ ನಂದೇ ಪ್ಯಾನ್ ಇಂಡಿಯಾ ಆಗಬೇಕಾಯ್ತು. yash ಅವ್ರು ಹೇಳಿದ್ರು ನನಗೆ ಆ್ಯಕ್ಚುಲಿ, ನಾನು ಸದ್ಯಕ್ಕೆ ಪ್ಯಾನ್ ಇಂಡಿಯಾ ಮಾಡಲ್ಲ, ಹಾಗಾಗಿ ನಾನು ಮಾಡಿದ್ರೆ ನೆಕ್ಸ್ಟು ನಾನು ಕನ್ನಡಕ್ಕೋಸ್ಕರನೇ ಮಾಡಬೇಕು ಅಂತಂತಿದ್ರು. ಆಕಸ್ಮಿಕವಾಗಿ ಪ್ಯಾನ್ ಇಂಡಿಯಾಗೆ ವರ್ಲ್ಡ್ ವೈಡ್ ಆಯಿತು. ಪ್ಯಾನ್ ಇಂಡಿಯಾ ಮಾಡಬೇಕಾದಂಥ ವ್ಯಕ್ತಿ ಪ್ಯಾನ್ ಇಂಡಿಯಾ ಮಾಡಿರುವಂಥ ಪರಿಸ್ಥಿತಿ ಆಗಿತ್ತು ಅಂದ್ರೆ ನಮ್ಗೆ ಸಿಕ್ಕಂಥ ಪ್ರೊಡ್ಯೂಸರ್ಸು. ನನಗೆ ಅವತ್ತೇ ಸಿಕ್ಕಿದ್ರೆ ಒಬ್ಬ ಪ್ರೊಡ್ಯೂಸರು, ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ರೆ, ವಿಜಯ್ ಕಿಂಗ್ ಅಂತ ಪ್ರೊಡ್ಯೂಸರ್ ಸಿಕ್ಕಿದ್ರೆ, yash ಅಂತ ಆಕ್ಟರ್ ಸಿಕ್ಕಿದ್ರೆ ನಾನೊಬ್ಬ ಪ್ರಸನ್ನ ಥರ ಆಗ್ಬೋದಿತ್ತೇನೋ. ಆದ್ರೆ ವೇದಿಕೆನೇ ಸಿಕ್ತಿಲ್ಲ. ವೇದಿಕೆ ಕೊಟ್ಟರು ತಾನೇ ಗೊತ್ತಾಗೋದು ನಾವೇನು ಅಂತಂತ ಪ್ರೂವ್ ಮಾಡೋಕೆ. ವೇದಿಕೆಗಳೇ ಕೊಡಲ್ವಲ್ಲ. ಕೊಡ್ಲಿಲ್ಲ ಅನ್ನೋ ನೋವುಗಳಿಗೆ ನಾನು ಹೇಳ್ತಾ ಇದ್ದೀನಿ. ಇವತ್ತು ನಾನು ಕೊಡುವಂತ ಒಂದು ವೇದಿಕೆ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಕೇಳ್ತಾ ಇದ್ದಾರೆ ನಾಡಪ್ರಭುನ ಒಬ್ಬ ದೊರೆಯಾಗಿ ಒಬ್ಬ ಪ್ರಜೆ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಅವ್ರು ಬಂದು ಆಕ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಏನು ನಾನು ಇದು ಮಾಡ್ತಿಲ್ಲ, ಒಂದು ರಿಕ್ವೆಸ್ಟ್. ಅವ್ರು ಆಕ್ಟ್ ಮಾಡಿದ್ರೆ ನನಗೆ ಎಷ್ಟು ಉಪಯೋಗ ಇದೆ ಅಂತ ಯಾರು ಅನ್ಕೋತಾರೋ ಅದಕ್ಕಿಂತ ಹೆಚ್ಚಿನ ಉಪಯೋಗ ಇದು ಇದಕ್ಕೂ ಇರುತ್ತೆ, ರಾಜ್ಯಕ್ಕಿರುತ್ತೆ, ದೇಶಕ್ಕಿರುತ್ತೆ ಅಂತಂತ ಖಂಡಿತವಾಗಿ ಹೇಳ್ತೀನಿ ನಾನು. ಇದೊಂದು ಗಿನ್ನಿಸ್ ರೆಕಾರ್ಡ್ ಅದು ಅಂತಂತ ಹೇಳೋದು, ಗಿನ್ನಿಸ್ ರೆಕಾರ್ಡ್ ಹೇಳೋದು ಬರೀ ರಾಜ್ಯಕ್ಕೆ ದೇಶಕ್ಕೆ ಸೀಮಿತವಾಗಿಲ್ಲ, ಪ್ರಪಂಚದ ಎಲ್ಲ ಮೂಲೆಯಲ್ಲೂ ಇದೊಂದು ಇತಿಹಾಸ ಪುಟಗಳಲ್ಲಿ ಸೇರುವಂಥ ಒಂದು ವಿಷಯ, ಇದು ವಿಚಾರವಾಗಿ ಇರುತ್ತೆ. ಇದು ಟೆಕ್ನಿ ಟೀಮಿಂದ ಹಿಡಿದು ಬಜೆಟ್ ಎಲ್ಲ ನಾವು ಇದು ಮಾಡ್ತೀವಿ ಸರ್. siddaramaiah ಸರ್ ಒಂದು ನಮ್ಗೆ ಬೇಕಿರೋದು ಅವರಿಂದ, ನಾನು ಮಾಡ್ತೀನಿ ಅಂತಂತ ಒಂದು ಮಾತು ಹೇಳಿದ್ರೆ ಸಾಕು. siddaramaiah ಸರ್, ನಾನು ಇವ್ರು ಸಪೋರ್ಟ್ ಮಾಡ್ತೀನಿ, ನಾನು ಆ್ಯಕ್ಟ್ ಮಾಡ್ತೀನಿ. ಒಬ್ಬ ನಟನ್ ನಂಬಿ ಸರ್, ಇದಕ್ಕಿಂತ ಮಾಸ್ಟರ್ಸ್ ಮಾಡಿದ್ದೀನಿ, ಎರಡು ವರ್ಷ ಓದಿದ್ದೀನಿ ಸಿನಿಮಾದ ಬಗ್ಗೆ, ಅದರಿಂದ ಎಷ್ಟು ಟೈಮ್ಗಳು ಹಾಕಿದ್ದೀನಿ ಅಂತ ಗೊತ್ತು. ಹತ್ತು ವರ್ಷ ಈ ಯೋಜನೆ ಬಗ್ಗೆ ಯೋಚನೆ ಮಾಡಿದ್ದೀನಿ. ಹತ್ತು ವರ್ಷಗಳ ಕಾಲ ಇದ್ರ ಬಗ್ಗೆ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಅದಕ್ಕೆ ಉತ್ತರ ಕೊಡಬೇಕು ಅಂದ್ರೆ ನಾನು ಕೆಲಸ ಮಾಡಲೇಬೇಕು, ಇಲ್ಲಾಂದ್ರೆ ಬರೀ ಮಾತಾಗಿರುತ್ತೆ. ಈಗ ನನಗೆ ಒಬ್ಬ ಪ್ರಜೆಗೋಸ್ಕರ ಅವ್ರು ಕಳ್ಕೊಳ್ಳೋ ಟೈಮ್ ಅಷ್ಟೇ ಅವ್ರು ಕಳ್ಕೊತಾರೆ. ಅದು ಕೊಡೋ ಟೈಮ್ ಇದೆಯಲ್ಲ, ಇತಿಹಾಸ ಪುಟಗಳಲ್ಲಿ ದಾಖಲಾಗಿ ಉಳ್ಕೊಳ್ಳುವಂಥ ವಿಷಯ ಇದು. ದಾಖಲಾತಿಗಳಲ್ಲಿ ಉಳ್ಕೊಳ್ಳುತ್ತೆ, ಯಾವತ್ತೂ ಅಳಿಸೋಗಲ್ಲ ಇದು.